ಎಲ್ಲೋ ಒಂದು ಮೂಲೆಯಲ್ಲಿರೋ ನಮ್ಮ ಶಾಲೆಗೆ ನೀವು ಭೇಟಿ ನೀಡೋದೇ ನೀಡೋದಂತೂ ದೊಡ್ಡ ವಿಷಯನೇ ಹೇಳ್ಬೋದು ಯಾಕಂದ್ರೆ ಬೆಂಗಳೂರು 緒田、あのー、からね No. ಿ ನಾನು ನಾನ್ ಅನ್ಕೊಂಡೇ ನಾನ್ ಯಾರು ಎಸ್ ಡಿ ಎಂ ಸಿ ಅವರು ಬ್ಯಾಂಕ್ ಕೊಡ್ತಿದ್ದಾರೆ ಅಂತ ಅನ್ಕೊಂಡೆ ನೀವು ಮಾತ್ರ ನಮ್ಗೆ ಗೊತ್ತೇ ಇರಲಿಲ್ಲ ನೀವ್ ಬಂದಾಗೆ ನೋಡಿದ್ದು ತುಂಬಾ ಧನ್ಯವಾದಗಳು ಸರ್ ಹಾಗೆ ಈ ಒಂದು ನಮ್ಮ ದೇಶದ ಬಗ್ಗೆ ನಾವು ಯೋಚನೆ ಮಾಡ್ಬೇಕು ಅಂದ್ರೆ ನಮ್ಮ ಒಂದು ಸಹಾಯದ ಗುಣಗಳು ಹೆಚ್ಚಾಗ್ಬೇಕು ಅಂತಾನೆ ಹೇಳ್ಬೇ ಹೇಳ್ಬಹುದು ಹಾಗೆ ಒಂದು ಒಳ್ಳೆ ಕೆಲಸಗಳು ಮುಂದಿನ ಪೀಳಿಗೆ ಇನ್ನೂ ಹೆಚ್ಚಾಗ್ತಾ ಹೋಗ್ಲಿ ಹಾಗೆನೆ ಇನ್ನು ನಮ್ಮ ರಾಜ್ಯಗಳು ನಮ್ಮ ದೇಶಗಳು ಅಭಿವೃದ್ಧಿಗೆ ಇನ್ನು ಅಭಿವೃದ್ಧಿಗಳ ಕಡೆ ಹೋಗ್ತಾನೆ ಇದೆ ಇನ್ನೂ ಅಭಿವೃದ್ಧಿ ಕಡೆ ಮುಟ್ಟಿಲ್ಲ ಹಾಗೇನೆ ಈ ನಮ್ಮ ದೇಶ ನಮ್ಮ ರಾಜ್ಯ ಅಭಿವೃದ್ಧಿ ಅಭಿವೃದ್ಧಿಯನ್ನು ಬೇಗನೆ ಮುಟ್ಲಿ ಅಂತ ಕೇಳಕ್ ಇಷ್ಟಪಡ್ತೀನಿ ಹಾಗೆಯೇ ನಮ್ಮ ಒಂದು ಸರ್ಕಾರಿ ಶಾಲೆಗಳು ಇನ್ನೂ ಬೆಳಿಲಿ ನಮ್ಮ ಸರ್ಕಾರಿ ಶಾಲೆಗಳಿಗೆ ಇನ್ನೂ ಹೆಚ್ಚು ವಿದ್ಯಾರ್ಥಿಗಳು ಸೇರಿ ನಮ್ಮ ಸರ್ಕಾರಿ ಶಾಲೆ ಇನ್ನೂ ಹೆಚ್ಚಾಗಿ ಉಡುಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಈಗ ನೋಡೋದಾದ್ರೆ ಬರೀ ಈ ಪ್ರೈವೇಟ್ ಸ್ಕೂಲ್ಗಳು ಹೆಚ್ಚಾಗ್ತಾ ಇದೆ ನಮ್ಮ ಸ್ಕೂಲೆ ನೋಡಬಹುದು ಫಸ್ಟ್ ನೂರ ನಲ್ವತ್ತು ಸ್ಟ್ರೆಂತ್ ಇಲ್ಲಿ ಸ್ಕೂಲು ಈಗ ಅರವತ್ತು ಜನ ಮೂವತ್ತು ಜನಕ್ಕೆ ಬಂದಿದೆ ಈ ಇಂಥ ಒಂದು ಶಾಲೆಗಳು ಬೆಳಿಬೇಕು ಮತ್ತೆ ಇಂಥ ಒಂದು ಶಾಲೆಗಳಿಗೆ ಇನ್ನೂ ಕೊಡುಗೆಗಳು ಹೆಚ್ಚಾಗಬೇಕು ಅಂತ ಕೇಳಕ್ ಇಷ್ಟಪಡ್ತೀನಿ ಸರ್ಕಾರಿ ಶಾಲೆ ಮಕ್ಕಳು ಬುಲ್ಲಿ ಅಂತ ಕೇಳಿದ್ರೆ ಈ ಕಣ್ಣು ನೋಡ್ತಾ ನೋಡಿ ಎಷ್ಟೋ ಜನ ಹೋಗ್ತೀರಾ ಯಾವ್ದೋ ಬೇಡದಿರೋದಕ್ಕೆ ಲಕ್ಷ ಲಕ್ಷ ಡೊನೇಷನ್ ಕೊಟ್ಬಿಟ್ಟು ಮಕ್ಕಳನ್ನ ಸೇರಿಸೋದ ನೋಡಿದೀನಿ ಬಟ್ ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಓದಿರೋಂತ ಮಗು ಎಷ್ಟು ವಿಚಾರಗಳನ್ನ ತಿಳ್ಕೊಂಡಿದೆ ಜೊತೆಗೆ ಇಷ್ಟು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾರೆ ಇಷ್ಟು ವಿಚಾರಗಳನ್ನ ಅವರು ಅವ್ರ ತಲೆ ಇಟ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಇಲ್ಲಿರ್ತಕ್ಕಂಥ ಶಿಕ್ಷಕರು ಅವ್ರ ಹೆಸರನ್ನ ನನಗೆ ಗೊತ್ತಿಲ್ಲ ಆದ್ರೂ ನಿಮ್ಮ ಪಾದಗಳಿಗೆ ನಮಸ್ಕಾರ ಅಮ್ಮ ತುಂಬಾ ಚೆನ್ನಾಗಿ ಮಕ್ಕಳಿಗೆ ವಿಚಾರಗಳನ್ನ ತಲುಪಿಸಿದಿರಿ ನಮ್ಗೆಲ್ಲರಿಗೂ ಒಳ್ಳೇದಾಗಿ